Hi hello friends, the art of cooking ಚಾನಲ್ಗೆ ಸ್ವಾಗತ. ಇಂದು ನಾವು ಮೊಸರು ಮತ್ತು ಬೆಂಡೆಕಾಯನ್ನು ಉಪಯೋಗಿಸಿ ಒಂದು ಟೇಸ್ಟಿಯಾದ ಈಸಿಯಾಗಿ ಮಾಡ್ಬೋದಾದಂತಹ ಒಂದು ರೆಸಿಪಿಯನ್ನು ನೋಡೋಣ. ಅದಕ್ಕೆ ಬೇಕಾದ ಪದಾರ್ಥಗಳು bendekayi. ಬೆಂಡೆಕಾಯನ್ನು ನಾವು ಯಾವಾಗಲೂ ಬೆಂಡೆಕಾಯನ್ನು ಉಪಯೋಗಿಸಿ ಅಡುಗೆ ಮಾಡೋದಿದ್ದರೆ ಅದನ್ನು ಒಂದು ತ್ರೀ ಫೋರ್ ಅವರ್ಸ್ ಮೊದಲೇ ತೊಳೆದು ಹೆಚ್ಚಿಟ್ಕೋಬೇಕು. ಹೀಗೆ ಮಾಡೋದ್ರಿಂದ ಅದರಲ್ಲಿರೋ ಲೋಳೆ ಅಂಶ ಕಡಿಮೆ ಆಗುತ್ತೆ. ನಂತರ ಹೆಚ್ಚಿಟ್ಕೊಂಡಿರುವ ಬೆಂಡೆಕಾಯನ್ನು ಒಂದು ಬಾಣಲಿಗೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಅದ್ರ ಜೊತೆಗೆ ಒಂದು ಇಲ್ಲ ಎರಡು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಹುರ್ಕೊಳ್ಳಿ. ಆದಷ್ಟು bendekayi ಚೆನ್ನಾಗಿ ಬೇಯಬೇಕು. ಆ ರೀತಿಯಾಗಿ ಅದನ್ನು ಹುರ್ಕೊಳ್ಳೋದ್ರಿಂದ ಅದರಲ್ಲಿರೋ ಲೋಳೆ ಅಂಶ ಕಡಿಮೆ ಆಗುತ್ತೆ. ಇಲ್ಲ ಅಂದರೆ ಹುಣಸೆ ರಸ ಅಥವಾ ನಿಂಬೆ ರಸ ಸಹ ಹಾಕಿ ಹುರ್ಕೋಬೋದು. ಹಾಗೆ ಹುರಿದ್ರೂ ಸಹ ಅದರಲ್ಲಿ ಲೋಳೆ ಅಂಶ ಕಡಿಮೆ ಆಗುತ್ತೆ. ನಾವಿಲ್ಲಿ ಮೊಸರನ್ನು ಉಪಯೋಗಿಸೋದ್ರಿಂದ ನಿಂಬೆ ರಸ ಆಗಲಿ ಹುಣಸೆ ರಸ ಅಲ್ಲಿ ಆಗಲಿ ಉಪಯೋಗಿಸ್ದೇ ಎಣ್ಣೆ ಹಾಕಿ ಅದನ್ನು ಹುರ್ಕೋತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಮೊಸರಿನ ಜೊತೆಗೆ ಅದರ ಟೇಸ್ಟ್ ಚೆನ್ನಾಗಿರುತ್ತೆ. ನಂತರ ಈ ಸಾಸಿವೆಗೆ ಬೇಕಾದಂಥ ಒಂದು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ತೆಂಗಿನಕಾಯಿ, ಹಸಿಮೆಣಸು ಹಾಗೂ ಹಸಿ ಸಾಸಿವೆ. ಇಲ್ಲಿ ಸಾಸಿವೆನ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಎಲ್ಲದನ್ನು ಹಸಿಯಾಗಿ ರುಬ್ಬಿಟ್ಕೊಳ್ಳಿ. ನಂತರ ಸಾಸಿವೆಗೆ ಬೇಕಾದ ಒಂದು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಬೇಕಿದ್ದರೆ ಕೊಬ್ಬರಿ ಎಣ್ಣೆ ಸಹ ಉಪಯೋಗಿಸ್ಕೋಬೋದು, ಇಲ್ಲ ಅಂದರೆ ನೀವು ಮನೇಲಿ ಯಾವ ಎಣ್ಣೆ ಉಪಯೋಗಿಸ್ತೀರೋ ಅಡುಗೆಗೆ ಅದೇ ಎಣ್ಣೆಯನ್ನು ಹಾಕಿ ಒಗ್ಗರಣೆ ಮಾಡ್ಕೊಳ್ಳಿ. ಸ್ವಲ್ಪ ಸಾಸಿವೆ, ಜೀರಿಗೆ ಹಾಗೂ ಇಂಗನ್ನು ಹಾಕಿ ಮೊದಲೇ ಹುರಿದಿಟ್ಕೊಂಡಿರುವ ಬೆಂಡೆಕಾಯನ್ನು ಹಾಕಿ ನಾವು ರುಬ್ಬಿಟ್ಕೊಂಡಿರುವ ಮಿಶ್ರಣವನ್ನು ಹಾಕಿ, ಇದು ಹೆಚ್ಚೊತ್ತು ಬೇಯೋದೇನು ಅವಶ್ಯಕತೆ ಇರಲ್ಲ. ಸಾಸಿವೆ ಮತ್ತು ಹಸಿಮೆಣಸಿನ ಹಸಿ ವಾಸನೆ ಹೋಗೋವರೆಗೆ ಅದನ್ನು ಕುದಿಸ್ಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕೈಯಾಡಿಸಿದ್ರೆ bendekayi ಸಾಸಿವೆ ರೆಡಿಯಾಗತ್ತೆ. ನಂತರ ಈ ಸಾಸಿವೆಯನ್ನು ಆರ್ಲಿಕ್ಕಿಟ್ಕೊಂಡು ಅದು ಆರಿದ ಮೇಲೆ ಅದಕ್ಕೆ ಮೊಸರನ್ನ ಬೆರೆಸಿ, ಆದಷ್ಟು ಹುಳಿ ಇರೋ ಮೊಸರನ್ನ ಹಾಕ್ಕೊಳ್ಳೋಕ್ಕಿಂತ ಸ್ವಲ್ಪ ಸಿಹಿಯಾಗಿರೋ ಮೊಸರನ್ನು ಉಪಯೋಗಿಸೋದ್ರಿಂದ ಈ ಸಾಸಿವೆ ಟೇಸ್ಟು ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಕಮೆಂಟನ್ನು ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಸಾಸಿವೆ ಅನ್ನ ಮತ್ತು ಚಪಾತಿಯೊಂದಿಗೆ ಒಳ್ಳೆಯ ಕಾಂಬಿನೇಷನ್ನು. ಇದು ಕೆಲವೇ ಕೆಲವು ingredients ಉಪಯೋಗಿಸ್ಕೊಂಡು ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. Thank you for watching my YouTube channel.